ಅದೇ ಕೇಳ್ತಾ ಇದ್ದೆ.
ಈಗ ನಾಗರಾಜ್ ಕಲ್ತಾರವರು ಮಾಜಿ. ಹಿಂಗೆ ಇಟ್ಕೊಳ್ರಿ, ಹಿಂಗೆ ಹಿಂಗೆ ಇಟ್ಕೊಂಡು ಹೊಡ್ಕೊಂಡು. ಸ್ವಲ್ಪ ಹಿಂದೆ ಬರೋಣ, ಗೌಡ್ರು ಕಾಣಲ್ಲ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಶಿವಮೊಗ್ಗ ನಗರದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂಡರ್ನಲ್ಲಿ ಕುಡಿಯೋ ನೀರಿನ ಒಂದು ಸಮರ್ಪಕವಾಗಿ ಕುಡಿಯೋ ನೀರನ್ನು ಕೊಡಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಈಗ ಯೋಜನೆ ಜಾರಿಗೆ ತಂದು ಒಂದು ಐದು ವರ್ಷನೇ ಕಳೆದಿದೆ. ಸಾಕಷ್ಟು ಪ್ರಯತ್ನವೂ ಕೂಡ ನಡೀತಾ ಇದೆ. ನಗರದ ನಾಗರಿಕರಿಗೆ ಒಂದು ಒಳ್ಳೆಯ ಪ್ರಮಾಣದಲ್ಲಿ ಸಮರ್ಪಕವಾಗಿ ಕುಡಿಯೋ ನೀರನ್ನು ತಲುಪಿಸ್ಬೇಕು ಅನ್ನೋ ಒಂದು ವಿಚಾರ. ಆದರೆ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ನಾವು ನೋಡ್ತಾ ಇದ್ದೀವಿ, ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ಯೋಜನೆ ಒಂದು ಪೈಪ್ಲೈನ್ ಎಲ್ಲ ವರ್ಕ್ ಕಂಪ್ಲೀಟ್ ಆಗಿದ ನಂತರ ಅದೇ ಒಂದು ಪೈಪ್ಲೈನಲ್ಲಿ ನೀರು ಬಿಡುವಂಥ ವ್ಯವಸ್ಥೆ ಆಗ್ತಾ ಇದೆ. ಆದರೆ ಈ ವ್ಯವಸ್ಥೆ ಕಂಪ್ಲೀಟಾಗಿ ಇನ್ನೂ ಟ್ರಯಲ್ ಆ್ಯಂಡ್ ಎರರ್ ಮೆಥಡಿಗೆ ಆಗಿದೆಯೋ ಇಲ್ಲೋ ಅದನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಅವಾಗವಾಗ ನೀರು ಬಿಟ್ಟು ನೋಡೋದ್ರಿಂದ ನಾಗರಿಕರಿಗೆ ಡೈಲಿ ಡೈಲಿ ಅವರ ಒಂದು ಆ ಕೆಲಸಗಳನ್ನ ಮುಗಿಸ್ಕೊಳೋದ್ರಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಹಳೆ ಒಂದು ಏನು ಕುಡಿಯೋ ನೀರಿನ ಒಂದು ಹಳೆ ಪೈಪ್ಲೈನ್ಗಳಿಂದ ಮೂಲಕ ಬಿಡ್ತಾ ಇರುವಂಥ ನೀರು ಪ್ರಾಪರಾಗಿ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಅಂತೂ ಜನಗಳಿಗೆ ರೀಚ್ ಆಗುವಂಥ ವ್ಯವಸ್ಥೆ ಸಮರ್ಪಕವಾಗಿ ಆಗ್ತಾ ಇತ್ತು. ನಮ್ಮಂಥ ವಾರ್ಡ್ಗಳಲ್ಲಿ ಹದಿನಾಲ್ಕನೇ ವಾರ್ಡ್ನಲ್ಲಿ ಇವಾಗ ನಾವು ನೋಡ್ಬೋದು, ಒಂದು ಎರಡು ಮೂರು ಸ್ಲಮ್ಮೇ ಬರೋದ್ರಿಂದ ಅಲ್ಲೆಲ್ಲರೂ ಕೂಲಿ ಕೆಲಸಕ್ಕೆ ಹೋಗುವಂಥ ಜನ ಇರ್ತಾರೆ. ಅವರು ಅವಾಗಿನ ಬೆಳಗ್ಗೆ ಒಂದು ಅವ್ರ ಕಾರ್ಯಚಟುವಟಿಕೆ ಮುಗಿಸಿ ಒಂದು ಕೆಲಸಕ್ಕೆ ಹೋಗುವಂಥ ಒಂದು ಸನ್ನಿವೇಶ ನಾವು ಡೈಲಿ ನೋಡ್ತಾ ಇರ್ತೀವಿ. ಆದರೆ ಈ ರೀತಿ ಒಂದು ನೀರಿನ ಅಸಮರ್ಕ ಅಸಮರ್ಪಕ ಪೂರೈಕೆಯಿಂದ ಅವರೆಲ್ಲರೂ ತಮ್ಮ ಕೆಲಸಗಳಿಗೂ ಹೋಗೋಕ್ಕಾಗದೆ ಈ ಕಡೆ ನೀರು ಕೂಡ ಸಾಕಷ್ಟು ಸಿಗದೆ ತುಂಬ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಬಾರಿ ಒಂದು ಮನವಿ ಮಾಡಿದ್ದೀವಿ. ಅವರಿಗೆ ಸ್ಪಾಟಿಗೆ ಕರ್ಕೊಂಡೋಗಿ ವಿಸಿಟ್ ಮಾಡಿಸಿ ಏನು ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಬಾರಿ ಹೇಳಿದ್ದೀವಿ. ಕಳೆದ ಬಾರಿ ಎಮ್ ಎಲ್ ಎ ಅವರು ಕೂಡ ನಮ್ಮ ವಾರ್ಡ್ನಲ್ಲಿ ಸುಭಾಷ್ ನಗರದಲ್ಲಿ ಬಂದು ಮುಂಚಿನ ವ್ಯವಸ್ಥೆ ಏನಿತ್ತು ಅದೇ ರೀತಿ ಆ ಒಂದು ನೀರು ಕೊಡುವಂಥ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು ಒಂದು ವಾರ ಬಿಟ್ಟರು ಮತ್ತೆ ಅದೇ ರೀತಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈನ್ನಲ್ಲೇ ನೀರು ಕೊಡ್ತಾ ಇದ್ದಾರೆ. ಆದರೆ ಯಾವುದೇ ವಿದ್ಯಾನಗರದಲ್ಲಿ. ಆದರೆ ಈ ರೀತಿ ಒಂದು ಶಾಸಕರ ಮಾತಿಗೂ ಬೆಲೆ ಕೊಡದೆ ಏನು ಅಸಮರ್ಪಕವಾಗಿ ಈ ರೀತಿ ವಾಟರ್ ಬೋರ್ಡ್ನ ಅಧಿಕಾರಿಗಳು ನೀರು ಬಿಡೋ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದು ತುಂಬ ಖಂಡನೀಯ. ಯಾಕಂತ ಹೇಳಿದ್ರೆ ನಮ್ಮ ವಾರ್ಡು ಹದಿನಾಲ್ಕನೇ ವಾರ್ಡು, ಅಕ್ಕಪಕ್ಕದ ವಾರ್ಡು ಮೂವತ್ತ್ನಾಲ್ಕನೇ ವಾರ್ಡ್ ಇರ್ಬೋದು, ಐದನೇ ವಾರ್ಡ್ ಇರ್ಬೋದು, ಆ ಕಡೆ ಹದಿನೈದು ಹದಿನಾರನೇ ವಾರ್ಡ್ ಇರ್ಬೋದು, ಸಾಕಷ್ಟು ನೀರಿನ ವ್ಯತ್ಯಾಸಗಳಾಗ್ತಾ ಇರೋದು, ಜನಗಳಿಗೆ ಒಂದು ತೊಂದರೆ ಆಗ್ತಾ ಇರೋದು ಕಂಡು ಬರ್ತಾ ಇರೋದ್ರಿಂದ ಇವತ್ತು ಎಲ್ಲ ಎಲ್ಲ ವಾರ್ಡಿನ ನಾಗರಿಕರು ಬಂದಿದ್ದಾರೆ, ಅಲ್ಲಿನ ಕಾರ್ಯಕರ್ತರುಗಳು ಬಂದಿದ್ದಾರೆ. ನಮ್ಮ ಒಂದು ನೀರಿನ ಮನವಿ ಏನಿದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬಿಟ್ಬಿಟ್ಟು ಅದೇನು ಟೆಸ್ಟ್ ಏನಿದೆ ಬೇರೆ ಸಮಯದಲ್ಲಿ ಮಾಡ್ಬೋದು, ಮಧ್ಯಾಹ್ನ ಅಥವಾ ಸಂಜೆ ಜನಗಳು ಫ್ರೀ ಇರುವಂಥ ಟೈಮ್ನಲ್ಲಿ ಆ ಟೆಸ್ಟನ್ನ ಅಥವಾ ಟ್ರಯಲ್ನ ನೋಡಿ ಮಾ ಮಾಮೂಲಿ ಇದು ಕಂಪ್ಲೀಟಾಗಿ ಇದು ವ್ಯವಸ್ಥೆ ಸರಿ ಹೋಗೋವರೆಗೂ ಹಿಂದಿನ ಒಂದು ಪೈಪ್ಲೈನ್ಗಳ ಮುಖಾಂತರನೇ ನೀರು ಬಿಡಬೇಕು ಅಂತ ಹೇಳಿ ನಗರ ನಾಗರಿಕರ ಆಸಕ್ತಿ ಮೇಲೆಗೆ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ನಮ್ಮ ಆಯುಕ್ತರಲ್ಲಿ ಮನವಿ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಅದು ಒಂದಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಬೋರ್ಡ್ ಏನಿದ್ದಾಗ ಒಂದು ಮೀಟಿಂಗ್ಗಳಲ್ಲಿರ್ಬೋದು, ನಾವು ಅಧಿಕಾರಿಗಳಿಗೆ ಸಾಕಷ್ಟು ನಮ್ಮ ಒಂದು ವಾರ್ಡಿನ ಸಮಸ್ಯೆಗಳಿರ್ಬೋದು, ಅದ್ರ ಬಗ್ಗೆ ಅವ್ರಿಗೆ ಒಂದು ಬಿಸಿ ಮುಟ್ಟಿಸೋದ್ರಲ್ಲಿ ನಾವು ಸಾಕಷ್ಟು ಒಂದು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಕಳೆದ ಐದು ವರ್ಷಗಳಲ್ಲಿ ನೋಡಿದ್ದೀವಿ. ಅದೆಲ್ಲೋ ಒಂದು eighty nine eighty to ninety percent complete ಒಂದು ಕಂಪ್ಲೀಟಾಗಿ ನಾವು ಹೋರಾಟ ಮಾಡಿ ನೀರು ಸಮರ್ಪಕವಾಗಿ ಕೊಡಿಸ್ತಿದ್ದೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಒಂದು ಮಹಾನಗರ ಪಾಲಿಕೆಯ ಒಂದು ಆಡಳಿತ ವ್ಯವಸ್ಥೆ ಕೂಡ ಇಲ್ಲದೆ ಇರೋದ್ರಿಂದ, ಅಧಿಕಾರಿಗಳ ಕೈನಲ್ಲೇ ಒಂದು ಆಡಳಿತ ಇರೋದ್ರಿಂದ ಈ ಒಂದು ನಮ್ಮ ಪಬ್ಲಿಕ್ಕಿನ ಮಾತು ಅಧಿಕಾರಿಗಳು ಕೇಳಿಸ್ಕೊಂತಿಲ್ಲ, ಅವರಿಗೆ ಮನಸೋ ಇಚ್ಛೆ ಬಂದಂಗೆ ವರ್ಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಎಮ್ ಎಲ್ ಎ ಅವರ ಆದೇಶದ ಮೇಲೆಗೆ ಕೂಡ ಅವರು ಮಾಮೂಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ನಲ್ಲೇ ನೀರು ಬಿಡ್ತಾ ಇರೋದು ನೋಡ್ಬೋದು. ಈ ರೀತಿ ಆಗೋದ್ರಿಂದ ಆದಷ್ಟು ಬೇಗ ಮಹಾನಗರ ಪಾಲಿಕೆನಲ್ಲೂ ಕೂಡ ಒಂದು ವ್ಯವಸ್ಥಿತ ಆಡಳಿತ ಬರಬೇಕು. ವಾರ್ಡ್ಗಳಲ್ಲಿ ಪಾಲಿಕೆಯ ಸದಸ್ಯರ ಒಂದು ಚುನಾಯಿತ ಪ್ರತಿನಿಧಿಗಳು ಬರೋವರೆಗೂ ಸ್ವಲ್ಪ ಎಲ್ಲೋ ಈ ರೀತಿ ತೊಂದರೆಗಳು ಫೇಸ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಚುನಾವಣೆನೂ ಕೂಡ ಆದರೆ ಈ ಒಂದು ಸಮಸ್ಯೆಗಳು, ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಅದೆಲ್ಲದ್ರೂ ನಾವು ಬಗೆಹರಿಸ್ಬೋದು ಅಂತ ಹೇಳಿ ಅಂತ.